ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Chandanapradeep Mysore vlogs. ನಾನು ನಿಮ್ಮ ಚಂದನ. ಆಲ್ರೆಡಿ ನೀವು ತಮ್ಮನೇಲಿ ನೋಡಿದ್ದೀರಾ ಏನು ಅಂತ ಗೊತ್ತಾಗಿದೆ. ಸೊ ನಾನಿವತ್ತು ನಮ್ಮ ಪಾಪುಗೆ ಒಂದೂವರೆ ವರ್ಷದ ವ್ಯಾಕ್ಸಿನೇಷನ್ ಹಾಕಿಸ್ಬೇಕಾಗಿತ್ತು. ಸೊ ಆ ಒಂದು ವ್ಯಾಕ್ಸಿನೇಷನ್ ಹಾಕ್ಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಾನು ನಮ್ಮ ಪಾಪುಗೆ ಎಲ್ಲ ವ್ಯಾಕ್ಸಿನು ಕೂಡ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಹಾಕ್ಸಿರೋದು. ಸ್ಟಾರ್ಟಿಂಗ್ ಒಂದು ವ್ಯಾಕ್ಸಿನೇಷನ್ ಮಾತ್ರ ನಾನು ಪ್ರೈವೇಟ್ ಹಾಸ್ಪಿಟಲಲ್ಲಿ ಹಾಕ್ಸಿರೋದು. ಸೊ ಈ ರೀತಿ ನಾವು ಉಚಿತವಾಗಿ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ವ್ಯಾಕ್ಸಿನೇಷನ್ ಹಾಕಿಸ್ಬೇಕು ಅಂದರೆ ತಾಯಿ ಕಾರ್ಡ್ ಇರಬೇಕು. ಸೊ ತಾಯಿ ಕಾರ್ಡ್ ಎಷ್ಟು ಇಂಪಾರ್ಟೆಂಟ್ ಈ ಥರ ವ್ಯಾಕ್ಸಿನೇಷನ್ಗಳಿಗೆ ಅಂತ, ಸೊ ಅದ್ರ ಬೆನಿಫಿಟ್ಸ್ ಏನು ತಾಯಿ ಕಾರ್ಡ್ದು ಅಂತಲೂ ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ತಾಯಿ ಕಾರ್ಡ್ ಇದ್ದರೆ ಸೊ ನಾವು ಈ ರೀತಿ ಎಲ್ಲ ವ್ಯಾಕ್ಸಿನೇಷನ್ ಕೂಡ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಉಚಿತವಾಗಿ ಹಾಕಿಸ್ಬೋದು. ಸೊ ನಾನೀಗ ಒಂದೂವರೆ ವರ್ಷದ ವ್ಯಾಕ್ಸಿನೇಷನ್ ಹಾಕಿಸೋದಕ್ಕೆ ಬಂದಿರೋದು. ಸೊ ಇಲ್ಲೇ ನಮ್ಮ ಮನೆ ಹತ್ರ ಇರುವಂಥ ಆರೋಗ್ಯ ಉಪಕೇಂದ್ರದಲ್ಲಿ ನಾವು ವ್ಯಾಕ್ಸಿನೇಷನ್ ಹಾಕ್ಸಿರೋದು. ಸೊ ಈ ಒಂದು ಒಂದೂವರೆ ವರ್ಷದ ವ್ಯಾಕ್ಸಿನೇಷನಲ್ಲಿ ಎರಡು ಡ್ರಾಪ್ಸ್ ಇರುತ್ತೆ, ಹಾಗೆ ಎರಡು ಇಂಜೆಕ್ಷನ್ ಇರುತ್ತೆ. ಸೊ ಒಂದು ಪೋಲಿಯೋ ಡ್ರಾಪ್ಸು, ಹಾಗೆ ಒಂದು ವಿಟಮಿನ್ ಎ ಡ್ರಾಪ್ಸ್ ಇರುತ್ತೆ. ಸೊ ಈ ರೀತಿ ನಾವು ಡ್ರಾಪ್ಸು ಮತ್ತು ಇಂಜೆಕ್ಷನ್ ಹಾಕಿಸ್ಕೊಂಡು ನಾವು ಅಲ್ಲಿಂದ ಬಂದ್ವಿ. ಸೊ ಅಲ್ಲಿ ವೀಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ಇಂಜೆಕ್ಷನಿಂದೆಲ್ಲ. ಸೊ ಹಾಗಾಗಿ ನಾನು ವೀಡಿಯೋ ಯಾವುದು ತೊಗೊಂಡಿಲ್ಲ, ಕ್ಲಿಪ್ಪಿಂಗ್ಸ್ ಎಲ್ಲ. ಇವಾಗ ನಾವು ವ್ಯಾಕ್ಸಿನೇಷನ್ ಹಾಕಿಸ್ಕೊಂಡು ಪಾಪನ ಹೊರಗಡೆ ಕರ್ಕೊಂಬಂದ್ವಿ. ಅವನಂತೂ ತುಂಬಾ ಅಳ್ತಾ ಇದ್ದ, ನನಗಂತೂ ನೋಡೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಇಂಜೆಕ್ಷನ್ ಅವನಿಗೆ ಸಿಕ್ಕಾಪಟ್ಟೆ ನೋವಾಯಿತು. ಸೊ ಎರಡು ಇಂಜೆಕ್ಷನ್ ಕೊಟ್ಟಿರೋದ್ರಿಂದ ಅವನಿಗೆ ತುಂಬಾ ನೋವಾಗಿದೆ ಅಂತಲೇ ಹೇಳ್ಬೋದು. ಸೊ ಹೇಗೋ ನಮ್ಮ ಮನೆಯವರು ಅವನ್ನ ಸಮಾಧಾನ ಮಾಡ್ತಾ ಇದ್ದಾರೆ. ಹೊರಗಡೆ ಕರ್ಕೊಂಡು ಬಂದು ಸುಮ್ಮನೆ ಚಾಕ್ಲೇಟ್ ಕೊಡ್ತೀನಿ ಅದು ಇದು ಅಂತ ಏನೋ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾಯಿದ್ರು. ಸೊ ಸಮಾಧಾನ ಮಾಡಿಸಿ ಅವನ್ನ ಮನೆಗೆ ಕರ್ಕೊಂಬಂದ್ವಿ. ಮನೆಗೆ ಕರ್ಕೊಂಡು ಬಂದಮೇಲೆ ಸ್ವಲ್ಪ ಹೊತ್ತು ಆರಾಮಾಗಿ ಇದ್ದ ಅವನು. ಸೊ ಎಲ್ಲಿ ಚುಚ್ಚಿದ್ರು, ಇಂಜೆಕ್ಷನ್ ಮಾಡಿದ್ರು ಅಂತ ಕೇಳಿದ್ರೆ ತೋರಿಸ್ತಾ ಇದ್ದ, ಇಲ್ಲಿ ಮಾಡಿದ್ರು ಅಂತ. ಸೊ ನಮ್ಮ ಮನೆಯವರು ಟಿ ವಿನ ತೋರಿಸ್ಕೊಂಡು ಆಟ ಆಡಿಸ್ತಾ ಇದ್ರು. ಸೊ ಹಾಗೇನೆ ಅವನಿಗೆ ದೋಸೆ ತಿನ್ನಿಸ್ಬೇಕಾಗಿತ್ತು. ಸೊ ಹೀಗೆ ಅವನಿಗೆ ಟಿ ವಿನ ಹಾಕ್ಕೊಂಡು ನಾವು ದೋಸೆನ ತಿನ್ನಿಸೋದು ಅವನಿಗೆ. ಸೊ ಈ ರೀತಿ ಅವನು ಆರಾಮಾಗಿ ಇದ್ದ. ಬೆಳಗ್ಗೆ ಅಲ್ಲಿಂದ ಇಂಜೆಕ್ಷನ್ ಹಾಕಿಸ್ಕೊಂಡು ಕರ್ಕೊಂಡು ಬಂದಮೇಲೆ ಸ್ವಲ್ಪ ಹೊತ್ತು ಆರಾಮಾಗಿ ಇದ್ದ. ಸೊ ಆಮೇಲೆ ಅವನಿಗೆ ತಿಂಡಿ ಎಲ್ಲ ಅವನಿಗೆ ತಿನ್ನಿಸ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿಸಿ, ಅವಾಗೆಲ್ಲ ಅವನು ಏನು ಕಾಲು ನೋವು ಅಂತ ಏನೂ ತೋರಿಸ್ತಾ ಇರಲಿಲ್ಲ, ಆರಾಮಾಗಿ ಆಟಾಡ್ತಾ ಇದ್ದ. ಸೊ ಈ ರೀತಿ ಎಲ್ಲ ಆಟಾಡ್ತಾ ಇದ್ದ. ಕಾಲಿಗೆ ಇಂಜೆಕ್ಷನ್ ಕೊಟ್ಟಿದ್ರು ಕೂಡ ಕಾಲೆಲ್ಲ ಆರಾಮಾಗಿ ಈಸಿಯಾಗಿ ಎತ್ತುತ್ತಾ ಇದ್ದ. ಬಟ್ ಪೇಯ್ನ್ ಬರುತ್ತೆ ಅಂತ ಹೇಳಿದರು ಸಿಸ್ಟರು. ಸೊ ಆಮೇಲೆ ನಾವು ಅದಕ್ಕೆ ಪೇಯ್ನ್ ಬರದೇ ಬರದೇ ಇರೋದಕ್ಕೆ ನಾವು ತಣ್ಣೀರು ಬಟ್ಟೆನ ಕಟ್ಟಬೇಕು ಆ ಕಾಲಿಗೆ ಅಂತ ಹೇಳಿದರು, ಅಥವಾ ಐಸ್ ಕ್ಯೂಬನ್ನು ರಬ್ ಮಾಡಬೇಕು ಅಂತ ಹೇಳಿದರು. ಸೊ ನಾನು ಆ ಮುಂಚೆನೇ ಜ್ವರ ಬರುತ್ತೆ ಅಂತ ಹೇಳಿದರು ಅಂತ ನಾನು ಪ್ಯಾರಾಸಿಟಮಲ್ನ ಒಂದು ಟೂ ಎಮ್ ಎಲ್ನ ಅವನಿಗೆ ಹಾಕಿ ಮಲಗಿಸೋಣ ಅಂತ ಮಲಗಿಸ್ತಾ ಇದ್ದೆ. ಮಲಗಿಸ್ಬೇಕಾದ್ರೆ ತಣ್ಣೀರು ಬಟ್ಟೆನ ಆ ಒಂದು ಇಂಜೆಕ್ಷನ್ ಹಾಕಿರುವಂಥ ಜಾಗಕ್ಕೆ ಕಟ್ಟೋಣ ಅಂತ ಹೋಗ್ತಾ ಇದ್ರೆ ಸೊ ಅವನು ಅಳ್ತಾ ಇದ್ದ, ಕಟ್ಟಿಸ್ಕೊಳ್ತಾನೆ ಇರಲಿಲ್ಲ. ಸೊ ಬೇಡ, ಅವನು ಮಲಗಿದ ಮೇಲೇ ಕಟ್ಟೋಣ ಅಂತ ಅದನ್ನು ತೆಗೆದ್ಬಿಟ್ಟು ಮಲಗಿಸೋಣ ಅಂತ ಪಾಪುನ ಮಲಗಿಸ್ತಾ ಇದ್ದೆ. ಸೊ ಮಲ್ಕೋಬೇಕಾದ್ರೆ ಅವನು ಆರಾಮಾಗಿ ಏನೋ ಮಲ್ಕೊಂಬಿಟ್ಟ. ಆದರೆ ಒಂದು ಮಲ್ಕೊಂಡು ಒಂದು ಅರ್ಧ ಗಂಟೆ ಆದಮೇಲೆ ಅಳೋದಕ್ಕೆ ಸ್ಟಾರ್ಟ್ ಮಾಡ್ದ. ಕಾಲು ಎತ್ತುತ್ತಾ ಇದ್ದಾನೆ, ಅವನಿಗೆ ತುಂಬಾ ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಾಯಿತ್ತು. ಅವಾಗ ಗೊತ್ತಾಯಿತು ಕಾಲು ತುಂಬಾ ಪೇಯ್ನ್ ಆಗಿತ್ತು ಅಂತ. ಸೊ ಆಮೇಲೆ ಅವನಿಗೆ ಜ್ವರನೂ ಕೂಡ ತುಂಬಾ ಬಂತು. ಸೊ ಹೆವಿ ಜ್ವರ ಬಂತು ಇವನಿಗೆ, ನಮ್ಮ ಪಾಪಗೆ. ಸೊ ಆಮೇಲೆ ಪ್ಯಾರಾಸಿಟಮಲು ಎಲ್ಲ ನಾವು ಔಷಧಿನ ಹಾಕಿ ಕ್ಯೂರ್ ಮಾಡಿದ್ದಾಯಿತು. ಸೊ ಈ ರೀತಿ ಒಂದು ವ್ಯಾಕ್ಸಿನೇಷನ್ ನಾವು ಪಾಪಗೆ ಹಾಕ್ಸಿದ್ವಿ. ಸೊ ನಂತರ ನಾನು ತಾಯಿ ಕಾರ್ಡ್ನ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಈ ಒಂದು ತಾಯಿ ಕಾರ್ಡು ಈ ವ್ಯಾಕ್ಸಿನೇಷನ್ಗೆ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಅದಲ್ಲದೆ ಸರ್ಕಾರದಿಂದ ಕೆಲವು ಯೋಜನೆಯಡಿ ದುಡ್ಡು ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಈ ಒಂದು ತಾಯಿ ಕಾರ್ಡ್ನ ಹೇಗೆ ಮಾಡಿಸೋದು ಅಂದರೆ, ನಿಮ್ಮ ಸುತ್ತ ಇರುವ ಅಂಗನವಾಡಿಯಲ್ಲಿ ಇದನ್ನು ನಾವು ವಿಚಾರಿಸಬೇಕಾಗುತ್ತೆ, ಅಥವಾ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲೂ ಕೂಡ ವಿಚಾರಿಸಿದ್ರೆ ಈ ಒಂದು ತಾಯಿ ಕಾರ್ಡು ನಮಗೆ ಸಿಗುತ್ತೆ. ಸೊ ಹಾಗಾದರೆ ಈ ತಾಯಿ ಕಾರ್ಡ್ ಮಾಡಿಸ್ಬೇಕು ಅಂದರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ,
ತಾಯಿ ಆಧಾರ್ ಕಾರ್ಡ್, ಹಾಗೆ ತಂದೆ ಆಧಾರ್ ಕಾರ್ಡ್, ಹಾಗೆ ರೇಷನ್ ಕಾರ್ಡ್ ಕೂಡ ಬೇಕಾಗುತ್ತೆ. ಸೊ ಈ ಒಂದು ತಾಯಿ ಕಾರ್ಡ್ನ ಮಾಡಿಸೋದಕ್ಕೆ ನಿಮಗೆ ಯಾವುದೇ ರೀತಿ ದುಡ್ಡು ಏನು ಬೇಕಾಗೋದಿಲ್ಲ. ಸೊ ನಿಮ್ಮ ಹತ್ತಿರದಲ್ಲಿ ಇರುವ ಅಂಗನವಾಡಿ ಆಗಿರ್ಬೋದು ಅಥವಾ ಪ್ರಾಥಮಿಕ ಸಮುದಾಯ ಬ ಆರೋಗ್ಯ ಕೇಂದ್ರ ಆಗಿರ್ಬೋದು. ಸೊ ಇಂಥ ಕಡೆ ನೀವು ಹೋಗಿ, ನಾವು ಏನು ಪ್ರೆಗ್ನೆಂಟಾಗಿ ಒಂದು ಟೂ ತ್ರೀ ಮಂತ್ಸ್ ಒಳಗಡೆ ನೀವು ಹೋಗಿ ಅಲ್ಲಿ ವಿಚಾರಿಸಿದ್ರೆ ಆಶಾ ಕಾರ್ಯಕರ್ತೆ ಆಗಿರ್ಬೋದು, ಸೊ ಅಂಗನವಾಡಿಲಿ ಅವರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಟ್ಟು ಈ ಒಂದು ತಾಯಿ ಕಾರ್ಡ್ನ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು.
ಈ
ಈ ಒಂದು ತಾಯಿ ಕಾರ್ಡಿಂದ ತುಂಬಾ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ನಾವು ಪ್ರೆಗ್ನೆಂಟ್ ಆದಾಗಿಂದ ಹಾಗೆ ನಮ್ಮ ಮಗು ಬೆಳೆಯೋವರೆಗೂ ಕೂಡ ಈ ಒಂದು ತಾಯಿ ಕಾರ್ಡಿಂದ ತುಂಬಾ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಎರಡು ರೀತಿ ನಿಮಗೆ ಈ ಒಂದು ತಾಯಿ ಕಾರ್ಡಿಂದ ಬೆನಿಫಿಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದೇನೆಂದರೆ, ಸರ್ಕಾರದಿಂದ ಜನನಿ ಸುರಕ್ಷಾ ಯೋಜನೆ ಅಡಿಯಲ್ಲಿ ನೀವು ಯಾರಾದರೂ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹೆರಿಗೆ ಮಾಡಿಸ್ಕೊಂಡ್ರೆ ಅವರಿಗೆ ನಿಮ್ಮ ಅಕೌಂಟಿಂದ ಆರುನೂರು ರೂಪಾಯಿ ಅಥವಾ ಏಳ್ನೂರು ರೂಪಾಯಿ ನಿಮಗೆ ಅಕೌಂಟ್ಗೆ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಯೋಜನೆ ಯಾರು ನೀವು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹೆರಿಗೆ ಆಗುತ್ತೆ, ಸೊ ಅವರಿಗೆ ಈ ಒಂದು ಯೋಜನೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನಂತರ ಇನ್ನೊಂದು ಸ್ಕೀಮ್ ಯಾವುದೆಂದರೆ ಪ್ರಧಾನಮಂತ್ರಿ ಮಾತೃತ್ವ ಸುರಕ್ಷತಾ ಅಭಿಯಾನ ಅವ್ರ ಕಡೆಯಿಂದನೂ ಕೂಡ ನಿಮ್ಮ ಅಕೌಂಟ್ಗೆ ಐದರಿಂದ ಆರು ಸಾವಿರ ರೂಪಾಯಿ ಕೂಡ ಬರುತ್ತೆ. ಸೊ ಈ ಒಂದು ಅಮೌಂಟು ನಿಮಗೆ ಎರಡು ಕಂತುಗಳಲ್ಲಿ ನಿಮ್ಮ ಅಕೌಂಟ್ಗೆ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಅಮೌಂಟು ನೀವು ಗರ್ಭಿಣಿಯಾಗಿದ್ದಾಗ ನಂತರ ಹೆರಿಗೆ ಆದ ನಂತರವೂ ಕೂಡ ಎರಡು ಕಂತುಗಳಲ್ಲಿ ನಿಮಗೆ ಅಕೌಂಟ್ಗೆ ದುಡ್ಡು ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ನಿಮಗೆ ಹಣಕಾಸಿನ ಒಂದು ತಾಯಿ ಕಾರ್ಡಿಂದ ನಿಮಗೆ ಬೆನಿಫಿಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನಂತರ ಈ ಒಂದು ತಾಯಿ ಕಾರ್ಡಿಂದ ಏನು ಬೆನಿಫಿಟ್ ಸಿಗುತ್ತೆ ಅಂದರೆ, ಸೊ ಈ ಒಂದು ತಾಯಿ ಕಾರ್ಡಿಂದ ನಿಮಗೆ ನಿಮ್ಮ ಮಗುವಿನ ಎಲ್ಲ vaccination ಕೂಡ ಉಚಿತವಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಈ ಒಂದು ತಾಯಿ ಕಾರ್ಡಿನಲ್ಲಿ ಎಲ್ಲದೂ ಕೂಡ ಇನ್ಫಾರ್ಮೇಷನು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನೀವಿಲ್ಲಿ ನೋಡ್ತಾ ಇದ್ದೀರಾ ತಾಯಿ ಕಾರ್ಡ್ ಯಾವ ರೀತಿ ಇದೆ ಅಂತ. ಸೊ ಈ ಒಂದು ತಾಯಿ ಕಾರ್ಡ್ನಲ್ಲಿ ಆರ್ ಎಚ್ ಐ ನಂಬರ್ ಅಂತ ಇರುತ್ತೆ. ಸೊ ಈ ಒಂದು ಆರ್ ಎಚ್ ಐ ನಂಬರಿಂದ ನಿಮ್ಮ thayi cardna ಕಂಪ್ಲೀಟ್ ಇನ್ಫಾರ್ಮೇಷನು ಈ ತಾಯಿ ಕಾರ್ಡಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಗರ್ಭಿಣಿಯಾದಾಗ ಬೇಕಾಗಿರುವಂಥ ಎಲ್ಲದೂ ಕೂಡ ಇನ್ಫಾರ್ಮೇಷನ್ ಆಗಿರ್ಬೋದು, ಅಥವಾ ಮಗು ಆದಮೇಲೆ ನಾವು ಯಾವ ರೀತಿ ಆರೈಕೆ ಮಾಡ್ಕೋಬೇಕು ಅಥವಾ ಮಗುವಿಗೆ ಯಾವ ರೀತಿ ಆರೈಕೆ ಮಾಡ್ಕೋಬೇಕು ಅನ್ನೋದು ಇನ್ಫಾರ್ಮೇಷನು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಮಗುವಿನ ಎಲ್ಲ vaccination ಕೂಡ ಯಾವ್ಯಾವ ತಿಂಗಳಿಗೆ ಅಥವಾ ವರ್ಷಕ್ಕೆ ಹಾಕಿಸ್ಬೇಕು ಅನ್ನೋದನ್ನು ಕೂಡ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಹಾಗೆ ಅಲ್ಲಿ ಎಂಟ್ರಿನೂ ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ತಾಯಿ ಕಾರ್ಡ್ನಲ್ಲಿ ನಿಮಗೆ ಎಲ್ಲ ಇನ್ಫಾರ್ಮೇಟಿವ್ ಕೂಡ ತುಂಬಾ ಚೆನ್ನಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಈ ಒಂದು ತಾಯಿ ಕಾರ್ಡ್ನ ಬೆನಿಫಿಟ್ಸ್ನ ಪಡೆದುಕೊಳ್ಳಿ ಅಂತ ಹೇಳ್ತಾ, ಯಾರು ಗರ್ಭಿಣಿ ಇದ್ದೀರಾ ಸೊ ನೀವು ಕೂಡ ಈ ಒಂದು ತಾಯಿ ಕಾರ್ಡ್ನ ಮಾಡಿಸ್ಕೊಂಡು ಈ ಒಂದು ಬೆನಿಫಿಟ್ಸ್ನ ಪಡೆದುಕೊಳ್ಳಿ. ಸೊ ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.